ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ತಾನೇ ಓದಲ್ಪಟ್ಟಂಥ ಒಂದು ಸತ್ಯವೇದ ವಾಕ್ಯವು ಹೊಸ ಒಡಂಬಡಿಕೆ ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತಾರನೇ ವಚನದಿಂದ ಐವತ್ತು ವಚನ ಈಗಾಗಲೇ ಓದಲ್ಪಟ್ಟಿದೆ ಓದಲ್ಪಟ್ಟಿದೆ. ಸ್ಪಷ್ಟವಾಗಿ ನೋಡುವ ಪ್ರಕಾರ ಹೆಡ್ಡಿಂಗ್ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ: ದೇವರ ಚಿತ್ತವನ್ನು ಅನುಸರಿಸುವವರೇ ತನ್ನ ಸಂಬಂಧಿಕರೆಂದು ಯೇಸು ಸ್ವಾಮಿ ನಿನ್ನನ್ನು ನನ್ನನ್ನು ಎಚ್ಚರಿಸುವಂಥ ವಾಕ್ಯವಾಗಿದೆ ಪ್ರಿಯರೇ. ಈ ಲೋಕದಲ್ಲಿ ಯೇಸು ಕ್ರಿಸ್ತನ ವಾಕ್ಯಗಳನ್ನು ಯಾರ್ಯಾರು ಯಾರ್ಯಾರು ನಡೆದುಕೊಳ್ತಾ ಇದ್ದಾರೋ, ದೇವರ ವಾಕ್ಯದಂತೆ ನಡೆದುಕೊಳ್ತಾ ಇದ್ದಾರೋ, ಜೀವಿಸ್ತಾ ಇದ್ದಾರೆ, ತನ್ನ ಮಾತುಗಳಿಗೆ ವಿರೋಧವಾಗಿ ಜೀವಿಸುವಂಥವ್ರು ಇದ್ದಾರೆ, ದೇವರ ಮಾತುಗಳನ್ನು ಕೇಳಿಕೊಂಡು ಅವರು ಜೀವಿಸುವಂಥವರಿದ್ದಾರೆ ಪ್ರಿಯರೇ. ಆದರೆ ಈ ಲೋಕದಲ್ಲಿ ಒಬ್ಬನಾದರೂ ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿಕೊಂಡು ಜೀವಿಸುವವರು ಒಬ್ಬರಿಲ್ಲ ಪ್ರಿಯರೇ. ಎಲ್ಲರೂ ಒಂದು ಪಾಪದಿಂದ ಜೀವಿಸುವವರು ಇದ್ದಾರೆ ಪ್ರಿಯರೇ. ಅದೇ ಒಂದು ವಾಕ್ಯವಾಗಿದೆ ಪ್ರಿಯರೇ. ದೇವರ ಚಿತ್ತವನ್ನು ಅನುಸರಿಸುವವರೇ ತನ್ನ ಸಂಬಂಧಿಕರೆಂದು ಯೇಸು ಸ್ವಾಮಿ ಹೇಳಿದ್ದು. ಆತನು ಜನರ ಗುಂಪುಗಳ ಸಂಗಡ ಇನ್ನು ಮಾತನಾಡುತ್ತಿರುವಾಗ ಆತನ ತಾಯಿಯು ತಮ್ಮಂದಿರು ಆತನನ್ನು ಮಾತನಾಡಿಸಬೇಕೆಂದು ಹೊರಗೆ ನಿಂತರು ಪ್ರಿಯರೇ. ಆ ಒಂದು ಸ ಒಂದು ಸಮಯದಲ್ಲಿ ಆ ಒಂದು ಜನರ ಗುಂಪಿನಲ್ಲಿ ಯೇಸು ಸ್ವಾಮಿ ಆ ಜನರಿಗೆ ಹೇಳುವಂಥ ಸಂದರ್ಭದಲ್ಲಿ ಅಲ್ಲಿ ಹೇಳುವ ವಾಕ್ಯವು ದೇವರಿಗೆ ಯಾವ ರೀತಿಯಲ್ಲಿ ಜೀವಿಸಬೇಕು, ದೇವರ ಮಾತುಗಳನ್ನು ಕೇಳಿಕೊಂಡು ಜೀವಿಸುವಾಗ ನೀವು ಪರಲೋಕ ಹೋಗ್ತಾ ಇದ್ರಿ. ಒಂದು ವೇಳೆ ದೇವರ ವಾಕ್ಯಗಳನ್ನು ಕೇಳಿಕೊಳ್ಳಲಾರದೆ ಜೀವಿಸುವುದಾದರೆ ನೀವು ನರಕಕ್ಕೆ ಹೋಗ್ತಾ ಇದ್ದೀರಿ ಎಂಬುದು ದೇವರ ವಾಕ್ಯ ಅಲ್ಲಿ ಒಂದು ಸ್ಪಷ್ಟಪಡಿಸುವಾಗ ಯಾರ ಮಾತುಗಳನ್ನು ಕೇಳಿಕೊಂಡು ಯಾರು ಸಂಬಂಧಿಕರೆಂದು ಎಂಬುದಾಗಿ ಅಲ್ಲಿ ಹೇಳುವ ಪ್ರಕಾರ ಅಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡುವುದಕ್ಕೆ, ಯೇಸು ಸ್ವಾಮಿಯನ್ನು ನೋಡುವುದಕ್ಕೆ ತನ್ನ ತಾಯಿಯಾದ ಮರಿಯಳು ಮತ್ತು ಸಹೋದರರು ಅಲ್ಲಿ ಬರ್ತಾ ಇದ್ದಾರೆ. ಯಾರ್ಯಾರು ಬರ್ತಾ ಇದ್ದಾರೆ ಅಂದರೆ ಯೇಸು ಕ್ರಿಸ್ತನ ತಾಯಿಯು ಮತ್ತು ಸಹೋದರರು ಬರ್ತಾ ಇದ್ದಾರೆ ಪ್ರಿಯರೇ. ಯೇಸು ಸ್ವಾಮಿಯನ್ನು ನೋಡುವುದಕ್ಕೆ ಬರ್ತಾ ಇದ್ದಾರೆ ವಿನಃ ದೇವರ ಮಾತುಗಳನ್ನು ಕೇಳಿಕೊಂಡು ದೇವರ ವಾಕ್ಯಗಳಂತೆ ನಡೆದುಕೊಂಡು ಜೀವಿಸುವುದಕ್ಕೆ, ಅಲ್ಲಿ ತಿಳ್ಕೊಳ್ಳುವುದಕ್ಕೆ ಅಲ್ಲಿ ಬಂದಿಲ್ಲ ಪ್ರಿಯರೇ. ಅಲ್ಲಿ ನೋಡುವುದಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ? ನನ್ನ ಮಗನು ಅನೇಕ ದಿನಗಳಿಂದ ಬರದೇ ಹೋಗಿದ್ದಾನೆ ಅಲ್ಲ, ಆತನನ್ನು ಯಾವ ರೀತಿಯಲ್ಲಿದ್ದಾನೆ ಎಂಬುದಾಗಿ ನೋಡುವುದಕ್ಕೆ ಹೋಗ್ತಾ ಇದ್ದಾರೆ ಪ್ರಿಯರೇ. ಅಲ್ಲಿ ಹೇಳ್ತಾ ಇದ್ದಾನೆ, ದೇವರು ಹೇಳ್ತಾ ಇದ್ದಾನೆ ಪ್ರಿಯರೇ. ಅಲ್ಲಿ ಇರುವಂಥ ಒಬ್ಬ ವ್ಯಕ್ತಿಯು ಯೇಸು ಕ್ರಿಸ್ತನಿಗೆ ಹೇಳ್ತಾ ಇದ್ದಾನೆ, ನಿನ್ನ ತಾಯಿಯು ಮತ್ತು ನಿನ್ನ ಸಹೋದರರು ನಿನ್ನನ್ನು ನೋಡುವುದಕ್ಕೆ ಹೊರಗೆ ನಿಂತಿದ್ದಾರೆ ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಅಲ್ಲಿ ನೋ ಹೇಳ್ತಿರುವ ಸಂದರ್ಭದಲ್ಲಿ ದೇವರು ಆ ಒಬ್ಬ ವ್ಯಕ್ತಿಗೆ ಹೇಳ್ತಾ ಇದ್ದಾನೆ, ಅಲ್ಲಿ ಯಾರು ನನಗೆ ತಾಯಿಯು ನನಗೆ ಸಹೋದರರು ಎಂಬುದಾಗಿ ಹೇಳಿ ಆತನು ಶಿಷ್ಯರ ಕಡೆಗೆ ಕೈ ತೋರಿಸುತ್ತಾನೆ ಇದನ್ನು ಪ್ರೇರ. ಶಿಷ್ಯರ ಕಡೆಗೆ ಕೈ ತೋರಿಸಿ, ಇವರೇ ನನಗೆ ತಾಯಿಯು ನನಗೆ ಸಂಬಂಧಿಕರು ತಂಗಿಯು, ಸಹೋದರರು ಎಂಬುದಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಅಲ್ಲಿ ಹೇಳುವ ಪ್ರಿಯರೇ, ಅಲ್ಲಿ ತಂದೆಯಾದ ದೇವರು ಹೇಳ್ತಾ ಇದ್ದಾನೆ, ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳ್ಕೋಬೇಕು, ಯೇಸು ಕ್ರಿಸ್ತನ ಮಾತುಗಳಂತೆ ನಡೆದುಕೊಳ್ಳಬೇಕು. ಈ ಲೋಕದಲ್ಲಿ ನಮಗೆ ಶಾಶ್ವತ ಯಾವುದೂ ಇಲ್ಲ ಪ್ರಿಯರೇ. ಯೇಸು ಕ್ರಿಸ್ತನ ವಾಕ್ಯಗಳು ಬಿಟ್ಟು, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಬಿಟ್ಟು ಈ ಲೋಕದಲ್ಲಿ ಯಾವುದು ಶಾಶ್ವತವಿಲ್ಲ ಪ್ರಿಯರೇ ಎಂಬುದಾಗಿ ನಾನು ನೀನು ಎಚ್ಚರಿಸಿಕೊಳ್ಳಬೇಕು. ನಾನು ನಿನ್ನ ಆತ್ಮದ ಆತ್ಮಗಳನ್ನು ರಕ್ಷಣೆ ಮಾಡಬೇಕಂದ್ರೆ ಯೇಸು ಕ್ರಿಸ್ತನ ಮಾತುಗಳಂತೆ ನಡ್ಕೊಳ್ಳಬೇಕು, ಯೇಸು ಕ್ರಿಸ್ತನ ವಾಕ್ಯಗಳಂತೆ ನಡ್ಕೊಳ್ಳಬೇಕು. ಈ ಒಂದು ಸಮಯದಲ್ಲಿ ಸಹೋದರರು, ತಾಯಿಯು, ತಮ್ಮ, ತಂದೆ ತಾಯಿಯು ಎಲ್ಲರೂ ಈ ಒಂದು ಸಮಯ, ಈ ಒಂದು ಭೂಲೋಕದಲ್ಲಿ ಮಾತ್ರ ಸಂಬಂಧಿಕರಿರ್ತಾ ಇದ್ದಾರೆ ಪ್ರಿಯರೇ. ಆ ಒಂದು ಪರಲೋಕದಲ್ಲಿ ಯಾರು ಇರಲ್ಲ. ಯಾಕಂದ್ರೆ ಇಲ್ಲಿ ಕೇಳ್ತಾ ಇಲ್ಲ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೇಳ್ತಾ ಇಲ್ಲ, ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳಿಕೊಂಡು ಜೀವಿಸ್ತಾ ಇಲ್ಲ ಪ್ರಿಯರೇ. ಆದುದರಿಂದ ಅಲ್ಲಿ ಪರಲೋಕದಲ್ಲಿ ಯಾರು ಇರುವುದಿಲ್ಲ ಎಂಬುದಾಗಿ ನನ್ನನ್ನು ನಿನ್ನನ್ನು ಎಚ್ಚರಿಸುವಂಥ ಒಂದು ಮಾತಾಗಿದೆ ಪ್ರಿಯರೇ. ಯಾಕಂದರೆ ತಂದೆಯಾದ ದೇವರ ಆತನ ಮಾತುಗಳು ಯಾವ ರೀತಿಯಲ್ಲಿ ಇದೆ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೇಳಿಕೊಂಡು ಜೀವಿಸುವಾಗ ಜೀವಿಸ್ತಾ ಇದ್ದರೆ ಇಲ್ವಾ, ನನ್ನ ಮಾತುಗಳನ್ನು ಕೇಳಿಕೊಂಡು ಜೀವಿಸ್ತಾ ಇದ್ದಾರಾ, ನನ್ನ ಮಾತುಗಳನ್ನು ಕೇಳಿಕೊಂಡು ಜೀವಿಸದೆ ತಮ್ಮ ಆತ್ಮಗಳನ್ನು ನಾಶ ಮಾಡಿಕೊಳ್ತಾ ಇದ್ದಾರಾ? ನಿನ್ನನ್ನು ನನ್ನನ್ನು ಎಚ್ಚರಿಸುವಂಥ ಮಾತಾಗಿದೆ ಪ್ರಿಯರೇ. ಈ ಲೋಕದಲ್ಲಿ ಏನಂತ ಅದೇ ಹೇಳ್ತಾ ಇದ್ದಾನೆ, ಈ ಒಂದು ಪರಲೋಕದಲ್ಲಿ ಇದೆಯಲ್ಲ, ಪರಲೋಕ, ಪರಲೋಕದಲ್ಲಿ ತಂದೆಯಾದ ದೇವರ ಮಾತುಗಳನ್ನು ಕೇಳಿಕೊಂಡು ಜೀವಿಸ್ತಾ ಇದ್ದರೆ ಅವರೇ ನನಗೆ ಸಹೋದರರು, ತಾಯಿಯು, ಸ ತಮ್ಮ, ತಂಗಿಯು ಎಂಬುದಾಗಿ ದೇವರು ಈ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಆದರೆ ನಾನು ನೀನು ಈ ಒಂದು ವಾಕ್ಯದಲ್ಲಿ ಏನು ಮಾಡ್ತಾ ಇದ್ದೇವೆ? ಯೇಸು ಕ್ರಿಸ್ತನು ನಿನ್ನನ್ನು ನನ್ನನ್ನು ಎಚ್ಚರಿಸುವತನಾಗಿದ್ದಾನೆ ಪ್ರಿಯರೇ. ಪರಲೋಕದಲ್ಲಿರುವ ನನ್ನ ತಂದೆಯು ಚಿತ್ತದಂತೆ ನಡೆಯುವವನೇ ನನಗೆ ತಮ್ಮನು, ತಂಗಿಯು, ತಾಯಿಯು ಆಗಿರಬೇಕು. ಪರಲೋಕದಲ್ಲಿ ಪರಲೋಕದಲ್ಲಿ ನನ್ನ ತಂದೆಯ ಚಿತ್ತದಂತೆ ನಡೆಯುತ್ತಾ ಇದ್ದರೆ ಅವರೇ ನನಗೆ ತಮ್ಮನು, ತಂಗಿಯು, ತಾಯಿಯು ಆಗಿರಬೇಕು ಎಂಬುದಾಗಿ ದೇವರು ವಾಕ್ಯವನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ಪ್ರಿಯರೇ. ಈ ಒಂದು ಲೋಕದಲ್ಲಿ, ಈ ಒಂದು ಭೂಲೋಕದಲ್ಲಿ ಯಾರ ಮಾತುಗಳನ್ನು ನಾವು ಆಡ್ತಾ ಇದ್ದೇವೆ? ನಮ್ಮ ಆತ್ಮಗಳನ್ನು ಯಾವ ರೀತಿಯಲ್ಲಿ ನಾಶ ಮಾಡ್ಕೊಳ್ತಾ ಇದ್ದೇವೆ? ನಮ್ಮ ಆತ್ಮಗಳನ್ನು ಒಂದು ಬೆಂಕಿಯಲ್ಲಿ ನಾವೇ ಸ್ವತಃ ಹಾಕ್ತಾ ಇದ್ದೇವೆ. ಯಾಕಂದ್ರೆ ಆ ಪಾಪಗಳು ನಮ್ಮ ಕಣ್ಣು ಮುಂದೆ ಇದ್ದೇವೆ, ನಮ್ಮ ಕಣ್ಣು ಮುಖಾಂತರ ನೋಡ್ತಾ ಇದ್ದೇವೆ, ಏನು ಕಿವಿಗಳ ಮುಖಾಂತರ ನಾವು ಕೇಳ್ತಾ ಇದ್ದೇವೆ, ಈ ಬಾಯಿ ಮುಖಾಂತರ ನಾವು ಮಾತನಾಡ್ತಾ ಇದ್ದೇವೆ. ಅವುಗಳಿಂದ ನಾವು ದೂರವಾಗಿರಬೇಕು.
ಅವುಗಳಿಂದ ದೂರವೇ ಇರುವಾಗ ಮಾತ್ರ ಆ ಒಂದು ಪರಲೋಕದಲ್ಲಿರುವ ತಂದೆಯಾದ ದೇವರ ಮಾತುಗಳಿಗೆ ವಿಧೇಯನಾಗಿ ಜೀವಿಸುವಾಗ, ನೀನು ತಂದೆಯ ಮಾತುಗಳಿಗೆ ಕೇಳಿಕೊಂಡು ಜೀವಿಸುವಾಗ ನೀನು ದೇವರ ಮಗನು ಮಗಳಾಗಿ ಆಗ್ತಾ ಇದೀಯಾ, ತಾಯಿಯು ಆಗ್ತಾ ಇದೀಯಾ. ಯಾಕಂದರೆ ಆತನು ಹೇಳ್ತಾ ಇದ್ದಾನೆ, ತಂದೆಯಾದ ದೇವರ ಮಾತುಗಳನ್ನು ಕೇಳಬೇಕು ವಿನಃ ಒಂದು ಪಾಪದಲ್ಲಿ, ಒಂದು ಭೂಲೋಕದಲ್ಲಿ ಸೈತಾನ ಮಾತುಗಳಿಂದ ನಾವು ಕೇಳಿಕೊಂಡು ನಮ್ಮ ಒಂದು ಆತ್ಮಗಳನ್ನು, ನಮ್ಮ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ ಪ್ರಿಯರೇ. ಅದು ಬೇಕಾ ನಮಗೆ? ಈ ಒಂದು ಜೀವನವು ನಮಗೆ ಬೇಕಾ? ಅನೇಕರು, ಅನೇಕ ಕ್ರೈಸ್ತರು, ಕ್ರೈಸ್ತ ಮಿಷನಾರಿಗಳು ತಮ್ಮ ಜೀವನವನ್ನೇ, ತಮ್ಮ ಮಕ್ಕಳನ್ನೇ, ತಮ್ಮ ಆತ್ಮವನ್ನೇ ಕಳೆದುಕೊಂಡರು ಪ್ರಿಯರೇ. ಯಾರಿಗಾಗಿ? ಯಾರಿಗಾಗಿ ಕಳೆದುಕೊಂಡರು? ಈ ಈ ಲೋಕದಲ್ಲಿ ನೀನು ಯೇಸು ಕ್ರಿಸ್ತನಿಗಾಗಿ ಕಳೆದುಕೊಳ್ತಾ ಇದೆಯಾ? ಯೇಸು ಕ್ರಿಸ್ತನಿಗಾಗಿ ನೀನು ಜೀವಿಸ್ತಾ ಇದೆಯಾ? ಯೇಸು ಕ್ರಿಸ್ತನಿಗಾಗಿ ನೀನು ಬರೆದುಕೊಳ್ತಾ ಇದೆಯಾ? ಯೇಸು ಕ್ರಿಸ್ತನ ವಾಕ್ಯಗಳನ್ನು ಲೋಕದ ಎಲ್ಲ ಕಡೆಗೆ ತಿಳಿಸ್ತಾ ಇದೆಯಾ ಎಂಬುದಾಗಿ ನೀನು ಆಲೋಚನೆ ಮಾಡಬೇಕು. ಯಾಕಂದರೆ ಈ ಲೋಕದಲ್ಲಿ ನೀನು ಎಲ್ಲವನ್ನು ಕಳ್ಕೊಂಡರೂ ಸಹ ಆ ಒಂದು ಪರಲೋಕದಲ್ಲಿ ಎಲ್ಲವನ್ನು ನಿನಗೆ ಕೊಡ್ತಾ ಇದ್ದೇನೆ, ನೂರರಷ್ಟು ನಿನಗೆ ಫಲವನ್ನು ನಾನು ಒಂದು ಪರಲೋಕದಲ್ಲಿ ಕೊಡ್ತಾ ಇದ್ದೇನೆ ಎಂಬುದಾಗಿ ನನ್ನನ್ನು ನಿನ್ನನ್ನು ಎಚ್ಚರಿಸುವಂತನಾಗಿದ್ದಾನೆ ಪ್ರಿಯರೇ. ಆದರೆ ನಾನು ಈ ಒಂದು ಲೋಕದಲ್ಲಿ, ಈ ಲೋಕದಲ್ಲಿ ನಾನು ನೀನು ಏನು ಮಾಡ್ತಾ ಇದ್ದೇವೆ? ಯಾರ ಮಾತುಗಳಿಂದ ನಾವು ಜೀವಿಸ್ತಾ ಇದ್ದೇವೆ? ಪ್ರಿಯ ಸಹೋದರ ಸಹೋದರರೇ, ನಿಮ್ಮನ್ನು ತಂದೆ ತಾಯಿಗಳು ನಿಮ್ಮನ್ನು ದೂಷಿಸ್ತಾ ಇದ್ದಾರಾ? ಅಣ್ಣ ತಮ್ಮಂದಿರು ನಿನ್ನನ್ನು ದೂಷಿಸ್ತಾ ಇದ್ದಾರಾ? ಸಹೋದರರು ಸಹೋದರಿಯ ದೂಷಿಸ್ತಾ ಇದ್ದಾರಾ? ಮತ್ತೆ ಬಂಧು ಬಳಗವು ನಿನ್ನನ್ನು ದೂಷಿಸ್ತಾ ಇದ್ದಾರಾ? ಅನೇಕರು ನಿನ್ನನ್ನು, ಅಕ್ಕಪಕ್ಕದವರು ನಿನ್ನನ್ನು ದೂಷಿಸ್ತಾ ಇದ್ದಾರಾ? ಹೌದು, ದೂಷಿಸಲಿ, ಆದರೆ ದೇವರಿಗಾಗಿ ದೂಷಿಸಲಿ. ನೀನು ಮಾಡುವ ಕೆಲಸವು ದೇವರಿಗಾಗಿ ಮಾಡು, ನಿನಗಾಗಿ ಮಾಡಬೇಡ. ದೇವರಿಗಾಗಿ ನಿನ್ನ ಕೆಲಸಗಳು ಮಾಡುವಾಗ ಆತನು ನಿನ್ನ ಮಾತುಗಳನ್ನು, ನಿನ್ನ ವಾಕ್ಯಗಳನ್ನು, ನಿನ್ನ ಮಾತನ್ನು, ನಿನ್ನ ನಿನ್ನ ಜೀವನವನ್ನು ಆತನು ನೋಡುವಾತನಾಗಿದ್ದಾನೆ. ಇಲ್ಲಿ ದೂಷಿಸಿದರೂ ಪರವಾಗಿಲ್ಲ, ಚಿಂತಿಸಬೇಡ, ಅಳಬೇಡ, ಕೊರಗಬೇಡ. ಆ ಒಂದು ಪರಲೋಕದಲ್ಲಿ ಎಲ್ಲವನ್ನು ಕೊಡುವಾತನಾಗಿದ್ದಾನೆ. ನಿನಗಾಗಿ ಎಲ್ಲವನ್ನು ಕೊಡುವಾತನೇ. ಆತನಿಗಾಗಿ ಜೀವಿಸು, ಆತನಿಗಾಗಿ ಈ ಲೋಕದಲ್ಲಿ ನಿಲ್ಲು. ನಿಲ್ಲುವ ಪ್ರಕಾರ ನೀನು ಪರಲೋಕದಲ್ಲಿ ತಂದೆಯನ್ನು ನೀನು ಕಾಣುವಿ, ತಂದೆಯ ಮಹಿಮೆಯನ್ನು ನೀನು ಕಾಣುವಿ. ಯಾಕಂದರೆ ನಮಗೆ ಈ ಲೋಕವು ಶಾಶ್ವತದ್ದು ಅಲ್ಲ, ಈ ಲೋಕವು ಶಾಶ್ವತದ್ದು ಯಾವುದೂ ಇಲ್ಲ ಪ್ರಿಯರೇ. ಈ ಲೋಕದಲ್ಲಿ ಮನುಷ್ಯನು ಉಂಟು ಮಾಡಿದ್ದು ಒಂದೇ ಮಾತ್ರ. ಈ ಲೋಕದ ಎಲ್ಲವೂ ಮನುಷ್ಯರನ್ನು ಉಂಟು ಮಾಡಿದನೇ ಹೊರತು ಯಾರೂ ಉಂಟು ಮಾಡಿಲ್ಲ.
ತಂದೆಯಾದ ದೇವರು ನಿನ್ನನ್ನು ನನ್ನನ್ನು ಪ್ರಪಂಚವನ್ನು ಉಂಟು ಮಾಡಿದ್ದಾನೆ. ಆತನಿಗಾಗಿ ಹೆದರಬೇಕು. ಈ ಲೋಕದ ಯಾರಿಗೂ ಹೆದರಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ತಂದೆಯಾದ ದೇವರ ಮಾತುಗಳನ್ನು ಕೇಳಿಕೊಂಡು ಜೀವಿಸುವಾಗ ಆತನಿಗೆ ಮಾತ್ರ ಭಯ ಬೀಳುವುದಾದರೆ ಪರಲೋಕದಲ್ಲಿ ನಿನಗೆ ಸಂಪತ್ತು ಇದೆ ಪ್ರಿಯರೇ. ಈ ಲೋಕದಲ್ಲಿ ನಿನಗಾಗಿ, ಈ ಲೋಕದಲ್ಲಿ ತಂದೆಗಾಗಿ ಜೀವಿಸು. ತಂದೆಯ ಮಾತುಗಳನ್ನು ಕೇಳಿಕೊಂಡು ಪಶ್ಚಾತ್ತಾಪದಿಂದ ಜೀವಿಸು. ನಿನ್ನನ್ನು ಹೊಡೆದರೂ ಪರವಾಗಿಲ್ಲ, ನಿನ್ನನ್ನು ಕೊಂದಾಕಿದರೂ ಪರವಾಗಿಲ್ಲ, ನಿನ್ನ ಕುಟುಂಬವನ್ನು ಸಾಯಿಸಿದರೂ ಪರವಾಗಿಲ್ಲ, ನಿನ್ನನ್ನು ಒಬ್ಬಂಟನಾಗಿ ಬಿಟ್ಟರೂ ಪರವಾಗಿಲ್ಲ. ಆದರೆ ಅವುಗಳಿಗೆಲ್ಲವೂ ಸರಿಯಾಗಿ ಉತ್ತರ ಕೊಡುವಾತನಾಗಿದ್ದಾನೆ, ಅತಿ ಶೀಘ್ರದಲ್ಲೇ ಬರುವಾತನಾಗಿದ್ದಾನೆ ಪ್ರಿಯರೇ. ಆತನ ಮಾತುಗಳನ್ನು ಕೇಳಬೇಕು, ಆತನ ವಾಕ್ಯಗಳಂತ ನಡ್ಕೊಳ್ಳಬೇಕು. ಈ ಲೋಕದಲ್ಲಿ ತಂದೆಯಾದ ದೇವರ ಮಾತುಗಳನ್ನು ಕೇಳಿಕೊಂಡು, ತಂದೆಯಾದ ದೇವರ ವಾಕ್ಯಗಳನ್ನು ಕೇಳಿಕೊಂಡು ಈ ಲೋಕದಲ್ಲಿ ಜೀವಿಸ್ತಾ ಇದ್ದರು ಅವರೇ ಆ ಒಂದು ಪರಲೋಕಕ್ಕೆ ಬಾಧ್ಯರಾಗ್ತಾ ಇದ್ದಾರೆ ಹೊರತು ಈ ಲೋಕದಲ್ಲಿ ಅವನು ನರಕಕ್ಕೆ ಹೋಗ್ತಾ ಇದ್ದಾರೆ. ಈ ಲೋಕದಲ್ಲಿ ನರಕವಾಗಿದೆ. ಈ ಲೋಕದ ನರಕ ನಿನ್ನ ಸಂತೋಷ ಕೊಡ್ತಾ ಇದೆ, ಈ ಲೋಕ ನಿನ್ನ ಸಂತೋಷ ಕೊಡ್ತಾ ಇದೆ, ನೆಮ್ಮದಿ ಕೊಡ್ತಾ ಇದೆ. ಆದರೆ ನಿನಗೆ ಶಾಂತಿಯು ಕೊಡುವುದಕ್ಕೆ ಸಾಧ್ಯನೇ ಇಲ್ಲ ಪ್ರಿಯರೇ. ಯೇಸು ಕ್ರಿಸ್ತನ ಹೊರತು ನಿನಗೆ ಶಾಂತಿಯು ಯಾರಿಂದಲೂ ಕೊಡುವುದಕ್ಕೆ ಸಾಧ್ಯವೇ ಇಲ್ಲ ಪ್ರಿಯರೇ ಎಂಬುದಾಗಿ ದೇವರು ನಿನ್ನನ್ನು ನನ್ನನ್ನು ಎಚ್ಚರಿಸುವಂತನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯವನ್ನು ನೋಡುವ ಪ್ರಕಾರ ಪ್ರತಿಯೊಬ್ಬರ ಆತ್ಮಗಳನ್ನು ಈ ಕ್ಷಣದಲ್ಲಿ ನಾವು ನಾವು ಮಾಡುವಂಥ ಪಾಪಗಳು, ನಾವು ಮಾಡುವಂಥ ವ್ಯಭಿಚಾರಗಳು, ನಾವು ಮಾಡುವಂಥ ಕಳ್ಳತನ, ನಾವು ಮಾಡುವಂಥ ಮದ ಮೋಹ ಮತ್ಸರ, ಇವುಗಳ ಮುಖಾಂತರ ನಾವು ದೂರವಿರುವಾಗ ಮಾತ್ರ ತಂದೆಯಾದ ದೇವರ ರಾಜ್ಯಕ್ಕೆ ಹೋಗುವುದಕ್ಕೆ ಸಾಧ್ಯವಾಗ್ತಾ ಇದೆ ಪ್ರಿಯರೇ. ಹೊರತು ಇವುಗಳು ನಮ್ಮ ಮನಸ್ಸಿನಲ್ಲಿ ಹಿಡ್ಕೊಂಡು ನಾನು ದೇವರ ಮಗನಾಗಬೇಕು, ದೇವರ ಮಗನಾಗಬೇಕು, ನಾನು ದೇವರ ದೇವರಲ್ಲಿ ಬಂದು ಪ್ರಾರ್ಥನೆ ಮಾಡಬೇಕು, ಮೊಣಕಾಲು ಊರಬೇಕು ಎಂಬುದಾಗಿ ನಮ್ಮ ಆತ್ಮಗಳು ಕಳಗೊಳ್ಕೊಳ್ತಾ ಇದ್ದರೆ ಹೊರತು ಆ ಒಂದು ದೇವರಿಗೆ ನಿನ್ನ ನನ್ನ ಆತ್ಮವು ನನ್ನ ಪ್ರಾರ್ಥನೆಯು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾರ ಪ್ರಾರ್ಥನೆ ಕೇಳುವಾತನಾಗಿದ್ದಾನೆ? ಒಂದು ಉದಾಹರಣೆ ಹೇಳ್ತಾ ಇದ್ದಾನೆ ಪ್ರಿಯರೇ, ಸುಂಕದವನು ಫರಿಸಾಯನು ಎಂಬುದಾಗಿ ನೋಡುವ ಪ್ರಕಾರ ಅಲ್ಲಿ ಸುಂಕದವನು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದರು, ಫರಿಸಾಯನು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದರು ಪ್ರಿಯರೇ. ಅಲ್ಲಿ ಸುಂಕದವನು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಿ ತನ್ನ ಎದೆ ಬಡಿದುಕೊಳ್ಳುತ್ತಾ ಪ್ರಾರ್ಥನೆ ಮಾಡಿ ದೇವರನ್ನು ನೋಡುವುದಕ್ಕೆ ಸಾಧ್ಯವಿಲ್ಲ, ದೇವರೇ ನಿನ್ನ ಬಳಿಗೆ ಬರುವುದಕ್ಕೂ ನಾನು ಯೋಗ್ಯನಲ್ಲ ಎಂಬುದಾಗಿ ಆ ಸುಂಕದವನ್ನು ಪ್ರಾರ್ಥಿಸ್ತಾ ಇದ್ದಾನೆ. ಆದರೆ ಇವನು ಫರಿಸಾಯನು ಏನಂತ ಹೇಳ್ತಾ ಇದ್ದಾನೆ? ದೇವರಿಗೆ ನಾನೇ ಎಲ್ಲವನ್ನು ಕೊಟ್ಟಿದ್ದೇನೆ, ನನ್ನ ಮೂಲಕ ಒಂದು ಪ್ರ ಒಂದು ಸಭೆಯು ನಡೀತಾ ಇದೆ, ನನ್ನ ಮೂಲಕವಾಗಿ ನನ್ನಲ್ಲಿ ಹಣವಿದೆ, ಅಸ್ ಹಣವಿದೆ, ಇಷ್ಟಿಷ್ಟು ನಿನ್ನ ಕಾಣಿಕೆಯಾಗಿ ಕೊಡ್ತಾ ಇದ್ದಾನೆ ಎಂಬುದಾಗಿ ಆ ಫರಿಸಾಯನು ಹೇಳ್ತಾ ಇದ್ದಾನೆ. ಆ ಒಂದು ಪ್ರಾರ್ಥನೆಯು ಮೆಚ್ಚಿಕೊಳ್ಳಲಿಲ್ಲ. ಯಾರೇ ಪ್ರಾರ್ಥನೆ ಮೆಚ್ಚಿಕೊಂಡನು? ಸುಂಕದ ಪ್ರಾರ್ಥನೆ ಮೆಚ್ಚಿಕೊಂಡನು ಪ್ರಿಯರೇ. ಆ ಒಂದು ಪ್ರಾರ್ಥನೆಯು ನಿನ್ನಲ್ಲಿ ನನ್ನಲ್ಲಿ ಇರಬೇಕು ಹೊರತು ಹರಿಸನ ಪ್ರಾರ್ಥನೆ ನನ್ನಲ್ಲಿ ನಿನ್ನಲ್ಲಿ ಇರುವುದು ಪ್ರಿಯರೇ. ಆ ಒಂದು ಸನ್ನಿ ಈ ಒಂದು ಸನ್ನಿವೇಶವು ಬಂದಿರುವಾಗ ಆ ಒಂದು ದೇವರ ಮರಣ ಸಮಯ ಸಂದರ್ಭದಲ್ಲಿ ನನ್ನ ಆತ್ಮವನ್ನು ನಿನ್ನ ಆತ್ಮವನ್ನು ಒಪ್ಪಿಸೋಣ. ಯೇಸು ಕ್ರಿಸ್ತನಲ್ಲಿ ಪ್ರತಿಯೊಬ್ಬರ ಆತ್ಮಗಳನ್ನು ಈ ಕ್ಷಣದಲ್ಲಿ ನಾವು ಪ್ರತಿಯೊಂದು ಆತ್ಮಗಳನ್ನು ಇವು ನಮಗೆ ಮೊದಲ ಆತ್ಮವು ಹೇಳುವ ಸಂದರ್ಭ ಪ್ರತಿಯೊಬ್ಬರು ಆತ್ಮವನ್ನು ಕೇಳ್ತಾ ಹೇಳ್ತಾ ಇದ್ದಾನೆ, ನೀನು ಮಾಡುವುದು ಸರಿನಾ, ನೀನು ಮಾಡುವುದು ತಪ್ಪು ಎಂಬುದಾಗಿ ಆತ್ಮವು ಎಚ್ಚರಿಸ್ತಾ ಇದ್ದಾನೆ. ಪ್ರತಿಯೊಂದು ಆತ್ಮವು ಹೇಳುವಂಥ ಒಂದೇ ಮಾತಾಗಿದೆ, ನೀನು ಸರಿ ಇದ್ದರೆ ಸರಿ ಮಾಡು, ನೀನು ತಪ್ಪಿದರೆ ನೀನು ತಪ್ಪು ಮಾಡ್ತಾ ಇದ್ದೀಯ, ನೀನು ಹೋಗಬೇಡ ಎಂಬುದಾಗಿ ಹೇಳುವ ಪ್ರಕಾರ ನಾವು ಅದನ್ನು ದೂರವಿಡಬೇಕು. ನಾವು ಹೋಗಬೇಕು ಎಂಬುದು ಆಲೋಚಿಸ್ತಾ ಇದ್ದೇವಲ್ಲ, ಅದು ಒಂದು ಸೈತಾನದ ಮುಖಾಂತರವಾಗಿದೆ. ಈ ಲೋಕದಲ್ಲಿ ಸೈತಾನ್ ನಿನ್ನನ್ನು ಹಾಳು ಮಾಡ್ತಾ ಇದ್ದಾನೆ. ನಾನು ನೀನು ಎಚ್ಚರಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ಇವಾಗ ಈಗ ಸಮಯ ಆಗಿದೆ ಪ್ರಿಯರೇ. ಕೊನೆಯದಾಗಿ ನೋಡುವ ಪ್ರಕಾರ ಒಂದೇ ಮಾತು ಹೇಳ್ತಾ ಇದ್ದಾನೆ, ಎಲ್ಲರೂ ಮನಪೂರ್ವಕವಾಗಿ ದೇವರ ಸನ್ನಿಧಾನಕ್ಕೆ ಬಂದು ನಮ್ಮ ಆತ್ಮಗಳು ಈ ಕ್ಷಣದಲ್ಲಿ ನಾವು ಮಾಡುವಂಥ ಪಾಪಗಳು, ನಾವು ಮಾಡುವಂಥ ರೋಗಗಳು, ನಮ್ಮಲ್ಲಿರುವಂಥ ರೋಗಗಳು, ಪಾಪಗಳು, ದುಶ್ಚಟಗಳು, ಅನೇಕ ರೀತಿಯಲ್ಲಿ ಅನೇಕ ವಿಷಯಗಳು ನಮ್ಮ ಹೃದಯದಲ್ಲಿ ಅಡಗಿಕೊಂಡಿದ್ದಾವೆಲ್ಲ ಪ್ರಿಯರೇ, ಅವುಗಳೆಲ್ಲವನ್ನು ಬಿಟ್ಟು ನೀನು ದೇವರ ಸನ್ನಿಧಾನದಲ್ಲಿ ಬಂದು ನೀನು ಕೇಳಿಕೊಂಡಾಗ ಮಾತ್ರ ಅವೆಲ್ಲವೂ ಬಿಟ್ಟು ಹೋಗ್ತಾ ಇದ್ದಾವೆ ಪ್ರಿಯರೇ. ದೇವರು ನಿನ್ನನ್ನು ಎಲ್ಲ ಅವುಗಳಿಂದ ಎಲ್ಲವನ್ನು ಬಿಡಿಸು ಬಿಡುಗಡೆಗೊಳ್ಳುವ ಆತನಾಗಿದ್ದಾನೆ. ತನ್ನ ಶಕ್ತಿಯ ಶಕ್ತಿಯ ಮೂಲಕ ನಿನ್ನನ್ನು ಪುನಃ ಜೀವವನ್ನು ತುಂಬುವಾತನಾಗಿದ್ದಾನೆ ಪ್ರಿಯರೇ. ಈ ಒಂದು ಸಮಯದಲ್ಲಿ ಎಲ್ಲರ ಎಲ್ಲರೂ ದೇವರ ವಾಕ್ಯಗಳನ್ನು ಕೇಳಿಕೊಂಡು ಈ ಲೋಕದಲ್ಲಿ ದೇವರಿಗೆ ವಿಧೇಯರಾಗಿ ಜೀ ನಾವು ದೇವರಿಗೆ ವಿಧೇಯರಾಗಿ ಜೀವಿಸುವಾಗ ನನ್ನ ನಿನ್ನ ಆತ್ಮವನ್ನು ದೇವರಿಗೆ ಒಪ್ಪಿಸೋಣ.